ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ ಅವರು, ಕೆಮ್ಮು ಅದು ಒಂದೊಂದು ಸಲ ಬರುತ್ತಷ್ಟೇ. ಸೊ fever fever ಕಮ್ಮಿ ಆಗಿಬಿಟ್ಟಿದೆ. ಸೊ ಹೋಗ್ಬೋದು. ಸೊ ಇವಾಗ ಹೋಗಿ ಬರೋಣ. ಡ್ಯೂಟಿ ಕೆಫೆಟೇರಿಯಾ ಹೋಗೋದಾ?
ಅಲ್ಲ, ಈ ನೇಚರ್ ತೆಗಿಯಕ್ಕೆ ಯಾವ್ದೋ ಮೋಡ್ ಮೋಡ್ ಬರ್ತೈತಲ್ಲ, ಯಾವ್ದದು? ಹಾಂ, ಈಗ ಹ್ಞೂ, ಈಗ ಹಿಂಗತ್ತೆ ಮೈಕ್ರೋ ಯಾರೋ
ಎಂತ ನೇಚರಾ? ಎಲ್ಲ ಚೆನ್ನಾಗಿ ಬರ್ಬೇಕಂದ್ರೆ ಇದೇ ತೆಗಿ, ಹೈ ರೆಸಲ್ಯೂಷನಲ್ಲಿ.
ಇದೇನಾ?
ಇಲ್ಲ ಮ್ಯಾಕ್ರೋದಲ್ಲಿ ತೆಗಿಬೋದು.
ಏನು ಚ
ಇದು ಹಂಗೆ ತೆಗಿಯಕ್ಕಾ? ಮೈಕ್ರೋ ಯೂಸ್ ಮಾಡು. ಬ್ಯುಸಿ ಎಂಥ ಸೌಂಡು ವಿಡಿಯೋ ಅಂತೂ ಮಾಡೋಕ್ಕಾಗಲಿಲ್ಲ, ಒಳ್ಳೆ ಮಳೆ ಹೊಡಿತಾ ಇದೆ. Coffee with biscuit. ಮಳೆಯಿಂದಾಗಿ ಲೇಟ್ ಆಯಿತು, ಐದು ಗಂಟೆ ಬಿಟ್ಟಿದ್ರು, ಆದರೂ ಇವಾಗ ಆರೂವರೆ ಏನೋ ಆಗ್ಬಿಟ್ಟಿದೆ. ಸೊ ಮಳೆ ಹೊಡಿತಾ ಸೊ ಅಲ್ಲೇ ಕೆಫೆಟೇರಿಯಾದಲ್ಲಿ ಕೂತ್ಕೊಂಡಿದ್ವಿ. ಸೊ ಈಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ. ಸೊ ತಲುಪುವಾಗ ಏಳು ಗಂಟೆ ಮೇಲೆ ಆಗುತ್ತೇನೋ ರೂಮ್ಗೆ. ಗೈಸ್, ಇವತ್ತು ಫುಲ್ ವ್ಲಾಗೇ ಮಾಡಿಲ್ಲ ಆಯಿತಾ, ಯಾಕಂದರೆ ಜಾಸ್ತಿ ಮಾಡೋಕ್ಕೆ ಮನಸ್ಸು ಇಲ್ಲ. ಸೊ ಇವಾಗಷ್ಟೇ ಹುಷಾರಾಗಿದ್ದೆ ಅಲ್ವಾ ನಿನ್ನೆ. ಸೊ ಅದೇ ರೀಸನ್ಗೆ ನಾನು ಏನೂ ಮಾಡೋಕ್ಕೆ ಹೋಗಿಲ್ಲ. ಸೊ ನೋಡೋಣ, ಇವಾಗ ರೂಮಲ್ಲಿ ಹೋದರೆ ಏನಿಲ್ಲ, ನಾಳೆನೇ ರಜೆ ಬೇರೆ ಇದೆ. ಸೊ ಇವಾಗ ಡೈರೆಕ್ಟ್ ರೂಮ್ ಹೋಗೋದು, ಊಟ ಇದ್ದರೆ ಊಟ ಮಾಡೋದು, ಮಲ್ಕೊಳ್ಳೋದು, ಅದೇ ಆಗ್ಬಿಡುತ್ತೆ. ಇನ್ನು ಹೊರಗಡೆ ಹೋಗೋಕೆ ಮನಸ್ಸಿಲ್ಲ, ಮಳೆ ಇದೆ ಅಲ್ಲ. ಸೊ ಜ್ವರ ನಿನ್ನೆ ಅಷ್ಟೇ ಜ್ವರ ಕಮ್ಮಿ ಆಗಿರೋದು, ಮತ್ತು ಜ್ವರ ಜಾಸ್ತಿ ಇದ್ದರೆ ಕಷ್ಟ ಆಗುತ್ತೆ ನನಗಂತೂ. ಇವಾಗ ಈ ಆಯಿಲ್ ಫ್ರೈಡ್ ಯಾವುದು ಇಷ್ಟನೇ ಆಗ್ತಿಲ್ಲ. ಅಂದರೆ ಸಮೋಸ ಮತ್ತು ಪಕೋಡ ಇದೆಲ್ಲ ಫ್ರೈಡ್ ಇರುತ್ತಲ್ಲ, ಸೊ ಅದೆಲ್ಲ ಇಷ್ಟನೇ ಆಗೋಲ್ಲ ನನಗೆ. ನನಗಂತೂ ಯಾವಾಗಿಂದ ಜ್ವರ ಶೀತ ಎಲ್ಲ ಸ್ಟಾರ್ಟ್ ಆಯಿತು, ಸೊ ಅವತ್ತಿಂದ ಜ್ಯೂಸ್ ಕುಡಿಯೋ ಆಸೆ ಜಾಸ್ತಿನೇ ಆಗ್ತಾಯಿದೆ. ಆ ಕ್ಯಾಂಪ ಕೋಲ ಒಂದಿದೆಯಲ್ಲ, ಅದಂತೂ ಕುಡಿಬೇಕು ಅಂತ ತುಂಬ ದಿನದಿಂದ ಆಸೆ. ನೋಡೋಣ, ಸದ್ಯಕ್ಕಂತಿಲ್ಲ, ಒಂದು ವೀಕ್ವರೆಗೂ ಬಿಸಿನೀರೇ, ಓನ್ಲಿ ವಾಟರ್ ಅಷ್ಟೇ. ಕೋಲ್ಡ್ ಡ್ರಿಂಕ್ಸ್ ಅಂತೂ ಕುಡಿಯಲ್ಲ. ಟೀನೂ ಬಿಟ್ಬಿಟ್ಟಿದ್ದೀನಿ, ಓನ್ಲಿ ಕಾಫಿ ಕುಡಿತಿದ್ದೀನಿ. ಜಾಸ್ತಿ ಶುಗರು ಆಗ್ತಾಯಿಲ್ಲ ನನಗೆ, ಅಂದರೆ ಜ್ವರ ಇರೋದ್ರಿಂದ ಅಷ್ಟೇ. ಏನೋ ಒಂದು ಬಟ್ಟೆ ಶಾಪ್ ಓಪನ್ ಆಗಿದೆ ಅನ್ಕೊತೀನಿ. ಸೊ ಇದು ಬೇಸಿಕಲಿ ಕೇರಳದವ್ರದ್ದೇ ಇರ್ಬೋದು ಅಂತ ಅನ್ಕೋತೀನಿ. ಸೊ ಅದಕ್ಕೆ ಇದು ಜಂಡೆ ಎಲ್ಲ ಕೊಡ್ತಾ ಇದ್ದಾರೆ ಅಂತ ನಮ್ಮದೊಂದು ಐಡಿಯಾ. ಸೊ ನೋಡೋಣ, ಅದಕ್ಕೆ ನಿಮ್ಗೊಂದು ವೀಡಿಯೋ ಮಾಡೋಣ ಅಂತ ಬಂದೆ ಅಷ್ಟೇ ಸೊ ಒಳಗೆಲ್ಲ ಹೋಗೋಷ್ಟು ದುಡ್ಡಿಲ್ಲ ಬಿಡಿ ಗುರು. ನಮ್ಮ ವಿರಾಜಪೇಟೆಲೆಲ್ಲ ಇದು ಕೇಳಿದ್ದೀನಿ, ಬಟ್ ನಿಮಗೊಂದ್ಸಲ ತೋರ್ಸೋಣ. ಬ್ಯಾಂಗ್ಳೂರಲ್ಲೆಲ್ಲ ಫಸ್ಟ್ ಟೈಮ್ ನಾನು ಈ ಥರ ನೋಡಿದ್ದು. ಮೋಸ್ಟ್ ಪ್ರಾಬಬ್ಲಿ ಕೇರಳದವರೇ ಇರಬೇಕು ಶಾಪು. ಸೊ ಏನು ಅನ್ಲಿಮಿಟೆಡ್ ಫ್ಯಾಷನ್ ಶೋರೂಮ್ ಅಂತ ಇದೆ. ಸೊ ನೋಡೋಣ, ಆದರೆ ಒಂದು ಟೈಮ್ ಹೋಗೋಣ. ಎಲ್ಲದಕ್ಕೂ ದುಡ್ಡು ಬೇಕು. ಸೊ ದುಡ್ಡಿಲ್ಲ ಹೋಗ್ಬೋದು, ಬಟ್ ಸುಮ್ಮನೆ ಅವ್ರಿಗೂ ಒಂದು ಟೈಮ್ ವೇಸ್ಟ್ ಮಾಡ್ದಂಗೆ ಆಯ್ತದೆ ಅಷ್ಟೇ. ಫೈನಲಿ ರೂಮ್ ಹತ್ರ ರೀಚ್ ಆದೆ. ಸೊ ಇವತ್ತು ಇಷ್ಟೇ ಅನ್ಕೋತೀನಿ. ಇನ್ನೇನು ಊಟ ಮಾಡೋದು ಅದು ಗೊತ್ತಿಲ್ಲ. ಸೊ ಊಟ ಮಾಡೋದು ಮಲಗೋದು ಅಷ್ಟೇ ಇರೋದು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನಗೊಂದು ಗೊತ್ತು ಇದು ಬೋರಿಂಗ್ ವ್ಲಾಗ್ ಅಂತ. ಸೊ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗಲ್ಲ, ಅಲ್ಲ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. So take care, bye bye.
Vote ಬತ್ತೀಯಾ? ಟಾಟಾ.